ನಮಸ್ಕಾರ, Samrat TV ಗೆ ಸ್ವಾಗತ. ನಾನು Shriraksha Hiremath. Sandalwood action prince Dhruva Sarja ವಿರುದ್ಧ ಈಗ ನಗರದ ಬನಶಂಕರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ದೂರು ದಾಖಲಿಸಲಾಗಿದೆ. ಸ್ಟಾರ್ ನಟನ ವಿರುದ್ಧ ಎಫ್ಐಆರ್ ದಾಖಲಿಸುವಂತೆ ಈಗ ದೂರು ಕೂಡ ನೀಡಲಾಗಿದೆ. ಅಷ್ಟಕ್ಕೂ ಯಾಕೆ ದೂರನ್ನ ನೀಡಲಾಗಿದೆ, ಆಗಿದ್ದು ಏನು? ಧ್ರುವ ಸರ್ಜಾ ವಿರುದ್ಧ ಬನಶಂಕರಿ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಮೇಲೆ ಎಫ್ಐಆರ್ ದಾಖಲಾಗುವಂತೆ ದೂರು. ಅರೆಸ್ಟ್ ಆಗ್ತಾರ ಧ್ರುವ ಸರ್ಜಾ? ಅಷ್ಟಕ್ಕೂ ದೂರು ದಾಖಲಾಗಿದ್ಯಾಕೆ? ಧ್ರುವ ಸರ್ಜಾ ಮೇಲೆ ದೂರು ದಾಖಲಿಸಿರುವವರು ಯಾರು? ಧ್ರುವ ಮಾಡಿದ ತಪ್ಪಾದ್ರೂ ಏನಾಗಿರಬಹುದು? ನಗರದ ಬನಶಂಕರಿ ಪೊಲೀಸ್ ಠಾಣೆಯಲ್ಲಿ ಈಗ ದೂರು ದಾಖಲಾಗಿರುವಂತದ್ದು. ಸ್ಯಾಂಡಲ್ವುಡ್ನ ನಟ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ವಿರುದ್ಧ ಈಗ ನಗರದ ಬನಶಂಕರಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿರುವಂತದ್ದು. ಹಾಗಿದ್ರೆ ಧ್ರುವ ಸರ್ಜನ ಮೇಲೆ ಯಾರು ದೂರನ್ನ ನೀಡಿದ್ದಾರೆ? ಅಲ್ಲಿ ನಡೆದಿದ್ದಾದ್ರೂ ಏನು? ಧ್ರುವ ಸರ್ಜಾ ಏನ್ ತಪ್ಪು ಮಾಡಿದ್ರು? ಯಾಕೆ ಅವರ ವಿರುದ್ಧವಾಗಿ ದೂರನ್ನ ದಾಖಲು ಮಾಡಲಾಗಿದೆ? ಧ್ರುವ ಸರ್ಜಾ ನಿವಾಸದ ಬಳಿ ವಾಸವಾಗಿರುವಂತಹ ಮನೋಜ್ ಅನ್ನುವರು ಈಗ ಪೊಲೀಸ್ ಠಾಣೆಯಲ್ಲಿ ಧ್ರುವ ವಿರುದ್ಧವಾಗಿ ದೂರನ್ನ ದಾಖಲಿಸಿದ್ದಾರೆ. ಧ್ರುವ ಹಾಗೂ ಮನೋಜ್ ಮನೆ ಒಂದೇ ಕಡೆ ಇದೆ. ನೆಚ್ಚಿನ ನಟನನ್ನ ನೋಡಲು ನಿತ್ಯ ನೂರಾರು ಅಭಿಮಾನಿಗಳು ಬರ್ತಾ ಇರ್ತಾರೆ. ಅದು ಅವರಿಗೆ ಕಷ್ಟ ತೊಂದರೆ ಆಗ್ತಾ ಇದೆ. ಅಲ್ಲಿಗೆ ಬಂದಂತಹ ಧ್ರುವಾಭಿಮಾನಿಗಳು ಮನೋಜ್ ಮನೆಯ ಎದುರುಗಡೆ ವಾಹನವನ್ನ ಪಾರ್ಕ್ ಮಾಡ್ತಾರೆ. ಹಾಗಾಗಿ ಇದು ನಮಗೆ ತೊಂದರೆ ಆಗ್ತಾ ಇದೆ ಅಂತ ದೂರನ್ನ ನೀಡಿದ್ದಾರೆ. ಇನ್ನು ಮನೆಯ ಮುಂದೆ ದಿನನಿತ್ಯವೂ ಧ್ರುವ ಸರ್ಜಾ ಅಭಿಮಾನಿಗಳು ಬರ್ತಿರ್ತಾರೆ. ಬಂದವರು ಮನೆಯ ಎದುರಿಗೆ ಬೈಕ್ಗಳನ್ನ ಪಾರ್ಕ್ ಮಾಡ್ತಾರೆ. ಅಷ್ಟೇ ಅಲ್ಲದೆ ಅಲ್ಲೇನೆ ಧೂಮಪಾನ ಕೂಡ ಮಾಡ್ತಾರೆ. ಇದರ ಜೊತೆಗೆ ಮನೆಯ ಗೋಡೆಯ ಮೇಲೆ ಉಗೀತಾರೆ. ಇದರಿಂದ ಸ್ಥಳೀಯ ನಿವಾಸಿಗಳಿಗೂ ಕೂಡ ಕಿರಿಕಿರಿ ಉಂಟಾಗ್ತಾ ಇದೆ. ಬರೀ ನಮಗೆ ಮಾತ್ರ ಅಲ್ಲ, ಅಕ್ಕಪಕ್ಕದವರ ಮನೆ ಯಾರ್ಯಾರು ಮನೆ ಇದೆ ಧ್ರುವ ಸರ್ಜಾ ಅವರ ಆಸುಪಾಸು, ಅವರಿಗೆಲ್ಲರಿಗೂ ಕೂಡ ತೊಂದರೆ ಆಗ್ತಾ ಇದೆ. ಅವರು ಧೂಮಪಾನ ಮಾಡ್ತಾರೆ, ಉಗೀತಾರೆ. ಇದರಿಂದ ನಮಗೆ ತುಂಬಾ ಕಿರಿಕಿರಿ ಉಂಟಾಗ್ತಾ ಇದೆ, ನಮಗೆ ನೆಮ್ಮದಿ ಇಲ್ದಂಗ ಆಗ್ತಾ ಇದೆ ಅಂತ ಧ್ರುವ ಅವರ ವಿರುದ್ಧವಾಗಿ ಈಗ ದೂರನ್ನ ದಾಖಲು ಮಾಡಿದ್ದಾರೆ. ಧ್ರುವ ಸರ್ಜಾ ಹಾಗೂ ಅವರ ಫ್ಯಾನ್ಸ್ ವಿರುದ್ಧ ಕೂಡ ಈಗ ದೂರನ್ನ ನೀಡಿರುವಂತದ್ದು. ಇನ್ನು ಇವರನ್ನ ಹೊರತುಪಡಿಸಿ ಕೂಡ ಧ್ರುವ ಸರ್ಜಾ ಅವರ ಮ್ಯಾನೇಜರ್ ಅವರ ವಿರುದ್ಧ, ಅಂದ್ರೆ ಧ್ರುವ ಸರ್ಜಾ ಅವರ ಮ್ಯಾನೇಜರ್ ವಿರುದ್ಧ ಕೂಡ ಈಗ ಪೊಲೀಸರಿಗೆ ಕಂಪ್ಲೇಂಟ್ ಅನ್ನ ಮಾಡಿದ್ದಾರೆ.
ಸದ್ಯ ಬನಶಂಕರಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಈಗ ದೂರು ದಾಖಲಾಗಿದೆ. ಧ್ರುವ ಸರ್ಜಾ ಏನಾದ್ರೂ ಅರೆಸ್ಟ್ ಆಗ್ತಾರಾ? ಎಫ್ಐಆರ್ ಹಾಕುವಂತೆ ಈಗ ಅವರ ಮೇಲೆ ಎಫ್ಐಆರ್ ದಾಖಲು ಮಾಡುವಂತೆ ಅವರು ಒತ್ತಾಯಿಸಿದ್ದಾರೆ. ಆ ದೂರಿನಲ್ಲಿ ಅದೇ ರೀತಿಯಾಗಿ ಬರೆದುಕೊಟ್ಟಿದ್ದಾರೆ. ಹಾಗಾಗಿ ಎಫ್ಐಆರ್ ದಾಖಲಾದ್ರೆ ಧ್ರುವ ಸರ್ಜಾ ಏನಾದ್ರೂ ಅರೆಸ್ಟ್ ಆಗ್ತಾರಾ? ಧ್ರುವ ಸರ್ಜಾ ಅವರನ್ನ ಅರೆಸ್ಟ್ ಮಾಡ್ಲಾಗುತ್ತಾ? ಏನಾಗ್ಲಿದೆ ಎಂಬುದನ್ನ ಮತ್ತೆ ನೋಡ್ತಾ ಹೋಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ SAMRAT TV. ಇದು ಸದಾನಂದವರೊಂದಿಗೆ.